ಆದಿಚುಂಚನಗಿರಿ ವಿಶ್ವವಿದ್ಯಾಲಯ ಐದನೇ ಘಟಿಕೋತ್ಸವ. E5 ನ್ಯೂಸ್ಗೆ ಸ್ವಾಗತ. ನಾಗಮಂಗಲ ತಾಲೂಕಿನ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ ನಗರದ ಬಿಜಿಎಸ್ ಸಭಾಂಗಣದಲ್ಲಿ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಐದನೇ ಘಟಿಕೋತ್ಸವ ನಡೆಯಿತು. ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಐದನೇ ಘಟಿಕೋತ್ಸವ ಸಮಾರಂಭಕ್ಕೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಈ ಸಮಾರಂಭದಲ್ಲಿ ಕೃಷಿ ಸಚಿವ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ವಿದ್ಯಾರ್ಥಿಗಳಿಗೆ ಪದವಿ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡಿದರು. ನಂತರ ಮಾತನಾಡಿದ ವಿದ್ಯಾರ್ಥಿಗಳು, ಮುಂದಿನ ದಿನಗಳಲ್ಲಿ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಮತ್ತು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಮಾಜಿ ಅಧ್ಯಕ್ಷ ಡಾಕ್ಟರ್ ಎಸ್ ಸೋಮನಾಥ್ ಈ ಇಬ್ಬರ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಮೈಗೂಡಿಸಿಕೊಂಡ್ರೆ ಈ ಸಮಾಜದಲ್ಲಿ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಬಹುದು ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿದರು. ಈ ಸಮಾರಂಭದಲ್ಲಿ ವಿವಿಧ ವಿಷಯದಲ್ಲಿ ಪದವಿ ಪಡೆದ ಸುಮಾರು 1800 ಮಂದಿ ವಿದ್ಯಾರ್ಥಿಗಳಿಗೆ ಪದವಿ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡಲಾಯಿತು.
ಮುಖ್ಯವಾದಂಥ ದಿನ ಅಂತ ಹೇಳಿ ನಾನು ಭಾವಿಸ್ತೀನಿ. ಒಂದೊಂದು ಯೂನಿವರ್ಸಿಟಿಗೆ ಒಂದೊಂದು ಬ್ಯಾಕ್ಗ್ರೌಂಡ್ ಇದೆ. ಈ ದೇಶದಲ್ಲಿ ಅನೇಕ ಯೂನಿವರ್ಸಿಟಿಗಳಿದೆ. ಎಲ್ಲ ಯೂನಿವರ್ಸಿಟಿಗಳಲ್ಲೂ ಗ್ರ್ಯಾಜುಯೇಷನ್ ತಗೋತಿಲ್ಲ. ಆದರೆ ಕೆಲವು ಯೂನಿವರ್ಸಿಟಿನಲ್ಲಿ ತಗೋತಕ್ಕಂಥ ಗ್ರ್ಯಾಜುಯೇಷನ್ ನಿಮಗೆ ಎಲ್ಲ ವಿಚಾರದಲ್ಲೂ ಸಹ ಶಕ್ತಿಯನ್ನು ತುಂಬುತ್ತೆ ಮತ್ತು ಮೆಮೊರಿ ಇರುತ್ತೆ. ಆ ಥರ ರೆಪ್ಯುಟೇಷನ್ ಇರ್ತಕ್ಕಂಥ ದೇಶದ, ರಾಜ್ಯದ ಅನೇಕ ಯೂನಿವರ್ಸಿಟಿಗಳಲ್ಲಿ ಆದಿಚುಂಚನಗಿರಿ ಯೂನಿವರ್ಸಿಟಿನೂ ಒಂದು. ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರ ಒಂದು ಕನಸು, ಬಹುಶಃ ಅವರು ಇವತ್ತು ನಮ್ಮ ಜೊತೆಯಲ್ಲಿದ್ದರೆ ಅವರಷ್ಟು ಖುಷಿ ಪಡ್ತಿದ್ದಂಥವರು ಮತ್ತೊಬ್ಬರು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅವರೆಲ್ಲವನ್ನೂ ಏನು ಫೌಂಡೇಶನ್ ಹಾಕಿ ಅವ್ರು ನಿರ್ಗಮಿಸಿದ್ರು, ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ಅವರ ಏನೇನು ಕನಸಿತ್ತು ಅದೆಲ್ಲವನ್ನು ಸಂಪೂರ್ಣಗೊಳಿಸೋದ್ರಲ್ಲಿ ಸಕ್ಸಸ್ಫುಲ್ ಆಗಿ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಅನೇಕ ಮಠಗಳಿದೆ, ಅನೇಕ ಧಾರ್ಮಿಕ ಕ್ಷೇತ್ರಗಳಿದೆ, ಅನೇಕ ಖಾಸಗಿ ಯೂನಿವರ್ಸಿಟಿ ಇದೆ, ಸರ್ಕಾರಿ ಯೂನಿವರ್ಸಿಟಿ ಇದೆ. ಆದರೆ ಈ ನಿರ್ಮಲಾನಂದ ಸ್ವಾಮೀಜಿಯವರು ಮತ್ತು ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರು ಹಾಕಿದಂಥ ಫೌಂಡೇಶನ್ ಇದರ ಬಗ್ಗೆ ನಾವು ಎಷ್ಟೇ ವಿಚಾರವನ್ನು ಪ್ರಸ್ತಾಪ ಮಾಡೋದು ಕಡಿಮೆ. ಆ ಥರದ ಒಂದು ಉದ್ದೇಶವನ್ನು ಇಟ್ಟು ಇವತ್ತು ಆದಿಚುಂಚನಗಿರಿ ಸಂಸ್ಥೆ ಇಡೀ ಪ್ರಪಂಚದಲ್ಲೇ ಗುರುತಿಸ್ಕೊಳ್ಳುವಂತಹ ಒಂದು ಮಟ್ಟಕ್ಕೆ ತಲುಪಿದೆ ಅಂದರೆ ನಾವೆಲ್ಲರೂ ಸಹ ಹೆಮ್ಮೆ ಪಡಬೇಕು. ಶಿಕ್ಷಣ ಕೊಡೋದು ಒಂದಲೇ ಅಲ್ಲ, ಇವತ್ತೇನು ನಮ್ಮ ಸೋಮನಾಥರು ಅನೇಕ ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ರು ಮತ್ತು ಅವರೇನು ಸಾಧನೆಯನ್ನ ಮಾಡಿದ್ದಾರೆ, ಆ ರೀತಿ ನಮ್ಮ ನಿರ್ಮಲ ಸ್ವಾಮೀಜಿಯವರು ಸಹ ಪ್ರಪಂಚದ ಅನೇಕ ಸಂಸ್ಥೆಗಳು ಸಹ ಇವರನ್ನ ಸ್ಪೀಕರ್ ಕರೀತಕ್ಕಂಥದ್ದು ನೋಡಿದ್ದೇವೆ. ಅವರು ಅದೆಷ್ಟು ಜ್ಞಾನವನ್ನ ಬೆಳೆಸ್ಕೊಂಡಿದ್ದಾರೆ ಅಂದ್ರೆ ಅವರಿಗೆ ಅಭ್ಯಾಸಕ್ಕಿಂತ ಹೆಚ್ಚು ಜ್ಞಾನ ಅವರಿಗೆ ದೊರಕಿದೆ ಅಂದರೆ ಆಶ್ಚರ್ಯ ಇಲ್ಲ. ನಾವು ಅನೇಕ ಸಂದರ್ಭದಲ್ಲಿ ಅನೇಕರನ್ನ ನಾವು ನೋಡಿದಾಗ, ಇವರನ್ನು ಸಹ ನೋಡಿದಾಗ ಆ ಥರ ಬಹುಶಃ ಮತ್ತೊಬ್ಬರನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗಲ್ಲ ಅಷ್ಟೊಂದು.